ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲ? Takku Khader vlog ಇನ್ನೊಮ್ಮೆ ನಿಮಗೆ ಸ್ವಾಗತ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಒಂದು ಚನಾ ಮಸಾಲ ಚಟ್ಪಟ ಸ್ಪೈಸಿ ವಿಡಿಯೋ. ಅಂದರೆ ಇದು ತುಂಬ ಹೆಲ್ತಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಈ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೇನೆ. ನೀವು ಕೂಡ ಇದನ್ನು ಒಮ್ಮೆ ಖಂಡಿತ ಟ್ರೈ ಮಾಡಿ. ಹಾಗೂ ಇಲ್ಲಿ ಹೊರಗಡೆ ನಿಮಗೆ ಇದೆಲ್ಲ ಸಿಗ್ತದಲ್ವ ಚನಾ ಮಸಾಲ, ಅದೇ ಥರ ಸೇಮ್ ಇರ್ತದೆ ಇದು. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೇನೆಂದರೆ, ನಾನೊಂದು ಮೂರು ಗಂಟೆ ತನಕ ಚನ ಬ್ಲ್ಯಾಕ್ ಚನ ಬರ್ತದಲ್ವ, ಅದನ್ನು ನಾನು ಬ್ಲ್ಯಾಕ್ ಕಡಲೆ ಹೇಳ್ತಾರೆ ನೋಡಿ, ಇದು ಇದನ್ನು ನೆನೆಸಿಟ್ಟಿದ್ದೇನೆ. ನೆನೆಸಿಡುವುದರಿಂದ ಬೇಗನೆ ಬೇಯ್ತದೆ. ಈಗ ನೆನೆಸಿಟ್ಟ ಮೇಲೆ ಸ್ವಲ್ಪ ಮಿಸ್ ಆಯಿತು, ಅದಕ್ಕೆ ಉಪ್ಪು ಮತ್ತು ನೀರು ಹಾಕಿ ಒಂದು ನಾಲ್ಕು ವಿಸಿಲ್ ತೆಗೆದಿದ್ದೇನೆ. ಅದು ಖಾಲಿ ಅದಕ್ಕೆ ಉಪ್ಪು ಮಾತ್ರ, ನೀರು ಉಪ್ಪು ಮಾತ್ರ ಹಾಕಿದ್ದು, ಅದು ವಿಡಿಯೋ ಮಿಸ್ ಆಯಿತು ಅಷ್ಟೇ. ಈಗ ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಇಲ್ಲಿ ನಾನು ಸ್ಪೈಸಸ್ ತಯಾರಿ ಮಾಡ್ತೇನೆ. ಹಲ್ದಿ ಪೌಡರ್, ಅರಿಶಿನ ಹುಡಿ, ಮೆಣಸಿನ ಹುಡಿ. ನೋಡಿ ನಿಮ್ಮ ಚನ ಎಷ್ಟುಂಟು ಅದರ ಲೆಕ್ಕದಲ್ಲಿ ನೀವೆಲ್ಲ ಮಸಾಲ ಹಾಕಿ. ಇದು ಕೊತ್ತಂಬರಿ ಹುಡಿ ಹಾಗೂ ಇದು ಗರಂ, ಇದು jeera powder, ಜೀರಿಗೆ ಪೌಡರ್ ಎಲ್ಲ ಸ್ವಲ್ಪ ಸ್ವಲ್ಪ ಚೆನ್ನ ಎಷ್ಟುಂಟು ಅದರ ಲೆಕ್ಕದಲ್ಲಿ ಹಾಕ್ತಾ ಇದ್ದೇನೆ. ನೀವು ನೀವು ಚೆನ್ನ ಎಷ್ಟು ತಗೊಂಡಿದ್ರೆ ಅದರ ಲೆಕ್ಕದಲ್ಲಿ ಹಾಕಿ. ಇದು ನೋಡಿ garam masala ಪೌಡರ್ ಹಾಗೂ chat masala ಪೌಡರ್ ಸ್ವಲ್ಪ ಜಾಸ್ತಿ ಹಾಕಬೇಕು. chat masala ಪೌಡರ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರ್ತದೆ. ಎಲ್ಲ ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿದರೆ ನೀವು chat masala ಪೌಡರ್ ಒಂದು ಟೀ ಸ್ಪೂನ್ ಫುಲ್ ಹಾಕಿ. ಈ ಸ್ಪೈಸಸನ್ನು ಮೊದಲೇ ತಯಾರಿ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಒಂದು ಬಾಣಲೆಗೆ ನಾವು ಸ್ವಲ್ಪ ಎಣ್ಣೆ ಹಾಕೋಣ. ಜಾಸ್ತಿ ಎಣ್ಣೆ ಬೇಡ, ಅಂದರೆ ಇದು oil oil ಆಗ್ತದೆ. ಮತ್ತೆ ಲಿಮಿಟಲ್ಲಿ ಹಾಕಿ ಎಣ್ಣೆ ಹಾಕುವಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಜೀರಿಗೆ ಒಗ್ಗರಣೆಗೆ ಹಾಕೋಣ. ಆಮೇಲೆ ಈ ಚೆನ್ನ ಹಾಕೋಣ. ಇದರಲ್ಲಿ ನೀರಿರಬಾರ್ದು. ಏನಾದರೂ ನೀರು ಇದ್ಬಿಟ್ರೆ ನೀವು ವಿಸಿಲ್ ತೆಗೆಯುವಾಗ ನೀರು ಸ್ವಲ್ಪ ಜಾಸ್ತಿ ಹಾಕಿದರೆ, ನೀರಿದ್ರೆ ಆ ನೀರನ್ನು ನೀವು ಸ್ಕಿಪ್ ಮಾಡಿ, ಅಂದರೆ ಖಾಲಿ ಚೆನ್ನ ಮಾತ್ರ ಹಾಕಿ. ಇದಕ್ಕೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಈ ಎಲ್ಲ ಸ್ಪೈಸಸನ್ನು ಹಾಕೋಣ. ಸ್ಪೈಸಸ್ಸನ್ನು ಹಾಕಿ ಗ್ಯಾಸ್ ಸ್ಲೋ ಮಾಡಿ ಒಂದು ಎರಡು ನಿಮಿಷ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಥರ ಜಾಸ್ತಿ ಬೇಡ, ಜಾಸ್ತಿ ಹೊತ್ತು ಗ್ಯಾಸ್ ಆನ್ ಇಟ್ಟರೆ ಇದು ಒಂಥರ ಸ ಕರಿದ ಸ್ಮೆಲ್ ಬರ್ತದೆ. ಯಾಕಂದರೆ ತುಂಬ ಜಾಸ್ತಿ ಫ್ರೈ ಆಗಿ ಕಹಿಯಾಗಿ ಹೋಗ್ತದೆ. ಅದಕ್ಕೋಸ್ಕರ ಎರಡು ನಿಮಿಷದಲ್ಲಿ ನಾವು ಈ ಗ್ಯಾಸನ್ನು ಆಫ್ ಮಾಡಿಬಿಡೋಣ. ಈಗ ನೋಡಿ ತಣ್ಣಗಾಗಲಿ. ನಾನಿದಕ್ಕೆ ಬಾಯ್ಲ್ ಮಾಡುವಾಗ ಚೆನ್ನ ಅದಕ್ಕೇನು ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೋಸ್ಕರ ಉಪ್ಪು ನೋಡಿ ಹಾಕಬೇಕು. ಯಾಕಂದರೆ ಚಾಟ್ ಮಸಾಲದಲ್ಲಿ ಕೂಡ ಸ್ವಲ್ಪ ಸಾಲ್ಟ್ ಇರ್ತದೆ, ಅದಕ್ಕೋಸ್ಕರ. ಇಲ್ಲಿ ಈಗ ಚೆನ್ನ ತಣ್ಣಗಾಗಿದೆ ಇದು. ತಣ್ಣಗಾದ್ಮೇಲೆ ಇದು ಒಂದು ಈರುಳ್ಳಿ ಹಾಗೂ ಈ ಒಂದು tomato, ಇದನ್ನು ನಾನು ಚಾಪ್ ಮಾಡ್ಕೊಳ್ತೇನೆ. ನಾನು ಇಲ್ಲಿ ಚಾಪರಲ್ಲಿ ಚಾಪ್ ಮಾಡ್ತೇನೆ, ತುಂಬ ಸಣ್ಣಗೆ ಚಾಪ್ ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಚಾಪರ್ ಇಲ್ಲ ಅಂದರೆ ನೀವು ಕ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕಿ.
onion ಮತ್ತು tomato ಇದೆರಡನ್ನು ಇದಕ್ಕೆ ಈ ಥರ ಸಣ್ಣ ಸಣ್ಣಗೆ ಚಾಪ್ ಮಾಡಿ ಇದಕ್ಕೆ ಹಾಕ್ತೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ, ಈ ಥರ ತಣ್ಣಗಾಕಬೇಕು. ಚೆನ್ನ ಚೆನ್ನಾಗಿ ತಣ್ಣಗಾದ್ಮೇಲೆ ಹಾಕಿ, ಬಿಸಿ ಬಿಸಿ ಇರುವಾಗ ಹಾಕಬೇಡಿ. ಕೊತ್ತಂಬರಿ ಸೊಪ್ಪಿದ್ರೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ. ಸ್ವಲ್ಪ ಉಪ್ಪು ಕಮ್ಮಿ ಉಂಟು, tomato ಎಲ್ಲ ಹಾಕಿದ ಮೇಲೆ ಉಪ್ಪು ನೋಡಿ ನಾನಿಲ್ಲಿ ಟೇಸ್ಟ್ ಮಾಡಿ ಉಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ತುಂಬ ಟೇಸ್ಟ್ ಇರ್ತದೆ. ನನ್ನ ಜೊತೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ. ಈಗ ಅರ್ಧ ನಿಂಬೆ ಹುಳಿಯನ್ನು ಇದಕ್ಕೆ ಹಿಂಡೋಣ. ನೋಡಿ, ಈ ಥರ ಇದರ ಬೀಜ ಎಲ್ಲ ತೆಗೆಯೋಣ ಮೊದಲಿಗೆ ಕ್ಲೀನ್ ಮಾಡಿ, ಆಮೇಲೆ ಅರ್ಧ ನಿಂಬೆ ಹುಳಿ ಹಾಕೋಣ. ಇದರ ಟೇಸ್ಟ್ ಅಂತೂ ನೀವು ಹೊರಗಡೆ ಎಲ್ಲ ಚನ್ನ ಮಸಾಲ ತಿಂತೀರಲ್ವ ಫ್ರೆಂಡ್ಸ್, ಅದೇ ಥರ ಇರ್ತದೆ. ತುಂಬ ಸೂಪರ್ ಆಗಿರ್ತದೆ ಟೇಸ್ಟ್. ಈ ಥರ ಮಕ್ಕಳಿಗೂ ಮಾಡಿಕೊಟ್ರೆ ಸ್ವಲ್ಪ ಸ್ಪೈಸಸ್ ಕಮ್ಮಿ ಹಾಕಿ ಮಕ್ಕಳಿಗೂ ಕೂಡ ಮಾಡಿ ಕೊಡ್ಬೋದು. ಈಗಂತೂ ನಮ್ಮ ಚನ್ನ ಮಸಾಲ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಇಲ್ಲಿ ನಮ್ಮ ಖಾದರ್ನ ಸ್ವಲ್ಪ ತುಂಟಾಟ ನೋಡಿ. ಇವನಿಗೆ ಆರೆಂಜ್ ಅಂದರೆ ತುಂಬಾ ಇಷ್ಟ. ಆರೆಂಜ್ ಅಂದರೆ ಅವನು ಎಲ್ಲಿಂದ ಎಲ್ಲಿಗೂ ಬರ್ತಾನೆ. ಆರೆಂಜ್ ಕೊಡ್ತೇನೆ ಅಂದರೆ ಏನು ಕೂಡ ಬಿಟ್ಟು ಬರ್ತಾನೆ, ಆ ಥರ ಅವನು ಆರೆಂಜ್ ಅಷ್ಟು ಇಷ್ಟಪಡ್ತು ತಿಂತಾನೆ ನೋಡಿ. ಈಗ ಆರೆಂಜ್ ಅಂದರೆ ಸೀಸನ್ ಅಲ್ವಾ, ರೇಟಂತೂ ಕಮ್ಮಿ ಆಗಲಿಲ್ಲ ಆರೆಂಜದ್ದು. ಸ್ವಲ್ಪ ಕಮ್ಮಿ ರೇಟದ್ದು ತಂದರೆ ಅಂತೂ ತುಂಬ ಹುಳಿಯಾಗಿರೋದು ಆರೆಂಜ್, ಅದು ಕೂಡ ಉಂಟು. ಇದು ರಾತ್ರಿಗೆ ಹೋಗಿ ಇವನೇ ತಗೊಂಡು ಬಂದಿದ್ದು, ಅವನ ಅಪ್ಪನೊಂದಿಗೆ ಹೋಗಿ ತಗೊಂಡು ಬಂದಿದ್ದಾನೆ ಹಠ ಮಾಡಿ ಆರೆಂಜನ್ನು. ಸಿಹಿ ಇದ್ದರೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ನೀವು ಇದೇ ಥರ ನನ್ನ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೂ ಒಂದು ಕಮೆಂಟ್ ಮಾಡಿ. ಇನ್ನು ನಾವು ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋ.